ಹಾರಗದ್ದೆಯ ನೂತನ ಗ್ರಾಮ ಪಂಚಾಯಿತಿಯ ಕಟ್ಟಡ ಉದ್ಘಾಟನಾ ಸಮಾರಂಭ. ಆನೇಕಲ್ ತಾಲೂಕಿನ ಹಾರಗದ್ದೆ ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭ ನಡೆಯಿತು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಹಾರಗದ್ದೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಶ್ರೀಮತಿ ಸುಮಾ ರಾಮಸ್ವಾಮಿ ಅವರು ವಹಿಸಿಕೊಂಡು ಪ್ರತಿ ಗ್ರಾಮದ ಅಭಿವೃದ್ಧಿ ಹಾಗೂ ಆಯಾ ಕ್ಷೇತ್ರದ ಕ್ರಿಯಾಶೀಲ ಕಾರ್ಯಕರ್ತರಿಂದ ಮಾತ್ರ ಸಾಧ್ಯ. ಒಬ್ಬ ಜನಪ್ರತಿನಿಧಿಯಾದವನು ಯಾವುದೇ ಭೇದಭಾವವಿಲ್ಲದೆ ನ್ಯಾಯಸಮ್ಮತ ಹಾಗೂ ಪ್ರಾಮಾಣಿಕವಾಗಿ ಜನರ ಸೇವೆ ಮಾಡಿದ್ರೆ ಜನರು ಸದಾ ಸ್ಮರಿಸ್ತಾರೆ ಎಂದು ತಿಳಿಸಿದ್ರು. ಇನ್ನು ಇದೇ ಸಂದರ್ಭದಲ್ಲಿ ಹಿರಿಯರನ್ನ ಹಾಗೂ ಸ್ಥಳೀಯ ಮುಖಂಡರನ್ನ ಮತ್ತು ಗ್ರಾಮ ಪಂಚಾಯಿತಿಯ ಸದಸ್ಯರನ್ನ ಗೌರವಿಸಿ ಅಭಿನಂದನೆ ಸಲ್ಲಿಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರ ಸನ್ಮಾನ್ಯ ಶ್ರೀ ಕೃಷ್ಣಪ್ಪ, ವಿಧಾನ ಪರಿಷತ್ ಸದಸ್ಯರು ಗೋಪಿನಾಥ್ ರೆಡ್ಡಿ, ಆನೇಕಲ್ ಜನಪ್ರಿಯ ಶಾಸಕರಾದಂತಹ ಬೆ ಶಿವಣ್ಣ ಅವರು ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತಹ ಸುಮಾ ರಾಮಸ್ವಾಮಿ ಹಾಗೂ ಉಪಾಧ್ಯಕ್ಷರಾದಂತಹ ಇಂದ್ರ ಶಿವಕುಮಾರ್ ಅವರು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಹಿರಿಯ ಮುಖಂಡರಾದಂತಹ ಹಾರಗದ್ದೆ ನಟರಾಜ್, ನೋಸಿನೂರು ರಾಜಶೇಖರ್ ರೆಡ್ಡಿ, ಪಿಎಲ್ಡಿ ವೆಂಕಟೇಶ್ ಗೌಡ, ಶ್ರೀಮತಿ ಕಾವ್ಯ ಪ್ರಭಾಕರ್, ಕೆ ರಾಜೇಶ್ ಮತ್ತು ಸ್ಥಳೀಯ ಮುಖಂಡರು, ಪಿಡಿಒ ಮುನಿರಂಗಪ್ಪ, ಪಂಚಾಯಿತಿ ಸಿಬ್ಬಂದಿ ವರ್ಗದವರು, ಸಾರ್ವಜನಿಕರು ಭಾಗವಹಿಸಿದ್ರು. ವರದಿ ನಾಗರಾಜ್ ಪದ್ಮಶಾಲೆ. ಸುದ್ದಿ ಹಾಗೂ ಜಾಹೀರಾತಿಗಾಗಿ ಸಂಪರ್ಕಿಸಿ ಒಂಬತ್ತು ಎಂಟು ನಾಲ್ಕು ನಾಲ್ಕು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಎರಡು ನಾಲ್ಕು.
ಎಮ್ ಎಲ್ ಸಿಗಳಂಥ ಗೋಪಿನಾಥ್ ರೆಡ್ಡಿ ಸಾಹೇಬರು, ಲೋಕಸಭಾ ಸದಸ್ಯರು ಕಾರಣಾಂತರದಿಂದ ಬೇರೆ ಕಾರ್ಯಕ್ರಮ ಇತ್ತು. ನಾವು ಮತ್ತು ಹಾರಗದ್ದೆ ಪಂಚಾಯಿತಿಯ ನೂತನ ಕಟ್ಟಡವನ್ನು ಸಾರ್ವಜನಿಕರ ಅನುಕೂಲಕ್ಕೆ ಮತ್ತು ಪಂಚಾಯಿತಿಯ ಮೆಂಬರ್ಗಳು ಕೂತು ಮೀಟಿಂಗ್ ಮಾಡಿ ಅಭಿವೃದ್ಧಿ ಬಗ್ಗೆ ಚಿಂತನೆಯನ್ನು ಮಾಡಲಿಕ್ಕೆ ಒಂದು ಒಳ್ಳೆ ಭವ್ಯವಾದಂಥ ಕಟ್ಟಡವನ್ನು ಮಾಡಿದ್ದಾರೆ. ಒಂದು ರೀತಿ ಈ ಪಂಚಾಯಿತಿಯಲ್ಲಿ ಫಿಫ್ಟಿ ಪರ್ಸೆಂಟು ನಮ್ಮ ಶ್ರದ್ಧೆ ಅಕ್ಕ ತಂಗಿದಿರೋದ್ರಿಂದ ಇನ್ನೂ ಹೆಚ್ಚಿನ ಶಕ್ತಿಯುತವಾಗಿ ಅಭಿವೃದ್ಧಿ ಆಗುತ್ತೆ ಅಂತ, ಅಭಿವೃದ್ಧಿ ಆಗಲಿ ಅಂತ ಭಗವಂತನಲ್ಲಿ.
ಅವ್ರು ಹೇಳಿದಾಗೆ ಈ ಭಾಗದಲ್ಲಿ ಒಂದು ಒಳ್ಳೆಯ ಕೆಲಸ ಆಗೋದಕ್ಕೆ ಒಂದು ಸುಸಜ್ಜಿತವಾದ ಕಟ್ಟಡ ಆಗಿದೆ. ಇವೆಲ್ಲವೂ ಕೂಡ ಮುಂದಕ್ಕೆ ಒಳ್ಳೆಯ ಕೆಲಸಗಳನ್ನು ಮಾಡೋದಕ್ಕೆ ಒಂದು ಪ್ರೇರಣೆ ಕೊಡಲಿ ಅಂತ ನಾನು ನಿರೀಕ್ಷೆ.
ಮಾಡಿದ್ವಿ. ಯಾರು ನಮ್ಮ ಲೋಕಸಭಾ ಸ ಮಾಜಿ ಸದಸ್ಯರಾದಂಥ ಡಿ ಕೆ ಸುರೇಶ್ ಅವರು ನಾವೆಲ್ಲರೂ ಕೂಡ ಬಂದು ಮಾಡಿದ್ವಿ. ಇವತ್ತು ಒಂದು ಉತ್ತಮವಾದಂಥ ಒಂದು ಕಟ್ಟಡವನ್ನು ಇವತ್ತು ಗ್ರಾಮ ಪಂಚಾಯತಿಯ ನಿಧಿಯಿಂದ ಮತ್ತು ಸಾರ್ವಜನಿಕರು ಒಂದೇನು ಸ್ವಲ್ಪ ಸಹಕಾರದಿಂದ ಈ ಒಂದು ಕಟ್ಟಡವನ್ನು ತುಂಬ ಚೆನ್ನಾಗಿ ಕಟ್ಟಡ ಬರಲಿಕ್ಕೆ ಕಾರಣಕರ್ತರಾಗಿದ್ದಾರೆ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷ, ಸದಸ್ಯರುಗಳೆಲ್ಲರೂ ಕೂಡ.
ಈ ರೀತಿಯಾದಂಥ ಒಂದು ಮನೋಭಾವ ಎಲ್ಲರಲ್ಲೂ ಕೂಡ ಬೆಳಿಬೇಕು. ಕಟ್ಟಡ ಚೆನ್ನಾಗಿದ್ದರೆ ಎಲ್ಲ ಒಂದು ಕಡೆ ನಮಗೇನೋ ಕೆಲಸ ಆಗುತ್ತಪ್ಪ ಅನ್ನೋ ಒಂದು ಭಾವನೆ ಜನರಲ್ಲೂ ಕೂಡ ಮೂಡಿ ಬರ್ತದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತೊಂದು ಉತ್ತಮವಾದಂಥ ಕಟ್ಟಡವನ್ನು ಉದ್ಘಾಟನೆ ಮಾಡಿದ್ದೀವಿ. ಇದರಿಂದ ಸಾರ್ವಜನಿಕರಿಗೆ ಹೆಚ್ಚಿನ ರೀತಿಯಲ್ಲಿ ಉಪಯೋಗ ಆಗಲಿ ಅಂತೇಳಿ ಆಶಿಸ್ತೇನೆ. ಈ ಕಟ್ಟಡವನ್ನು ಕಟ್ಟಿದಂಥವ್ರಿಗೆ ಮತ್ತು ದಾನಿಗಳಿಗೆಲ್ಲರೂ ಕೂಡ ನಾನು ವೈಯಕ್ತಿಕವಾಗಿ ನಮ್ಮ ತಾಲೂಕಿನ ಜನತೆಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಂ, ಬೊಮ್ಮಲ್ ಚುನಾವಣೆಯಲ್ಲಿ ನಮ್ಮ ಮಾಜಿ ಸಂಸದರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಮೊದಲನೇದಾಗಿ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಆ ಅಭಿನ ಅವಿರೋಧವಾಗಿ ಆಯ್ಕೆ ಆಗಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ನಿರ್ದೇಶಕರುಗಳು ಎಲ್ಲರೂ ಕೂಡ ಸೇರಿ ಅವರನ್ನು ಒಳ್ಳೆಯ ಉತ್ತಮವಾದಂಥ ಕೆಲಸ ಮಾಡ್ತಾರೆ. ಅವರಿದ್ದರೆ ನಮ್ಮ ಬೊಮ್ಮಲಲ್ಲಿ ಅಭಿವೃದ್ಧಿ ಆಗ್ತದೆ ಅನ್ನುವಂಥ ಒಂದು ಉದ್ದೇಶದಿಂದ ಇವತ್ತು ಅವರನ್ನು ಅವಿರೋಧವಾಗಿ ಮಾ ಆಯ್ಕೆ ಮಾಡಿದಂಥ ಎಲ್ಲ ಗೌರವಾನ್ವಿತ ನಿರ್ದೇಶಕರುಗಳಿಗೆ, ಸಹಕಾರ ನೀಡಿರ್ತಕ್ಕಂಥ ಎಲ್ಲ ಶಾಸಕರುಗಳು ಮತ್ತು ಸಚಿವರುಗಳಿಗೆ ಎಲ್ಲರೂ ಕೂಡ ನಾನು ಈ ಈ ಮೂಲಕ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಯಾಕಂದರೆ ಕೆಲಸ ಮಾಡುವಂಥ ಒಬ್ಬ ವ್ಯಕ್ತಿಯವರು ಕೆಲಸದಲ್ಲಿ ಯಾವತ್ತೂ ಕೂಡ ಕಾಂಪ್ರಮೈಸ್ ಇಲ್ಲ. ಅಂಥ ವ್ಯಕ್ತಿನ ಆಯ್ಕೆ ಮಾಡಿರ್ತಕ್ಕಂಥದ್ದು ಬೊಮ್ಮಲ್ಲು ಒಂದು ರೀತಿಯಾದಂಥ ಪರಿವರ್ತನೆ ಆಗ್ತದೆ ಮತ್ತು ಬೇರೆ ಬೇರೆ ರೀತಿಯಲ್ಲಿ ಅಭಿವೃದ್ಧಿ ಆಗ್ತದೆ.
ಹೊಸ ಕಟ್ಟಡ ನಿರ್ಮಾಣ ಮಾಡಿದ್ದೀವಿ. ಮೊದಲು ಹಳೇದಿತ್ತು, ಈಗ ಹೊಸ ಕಟ್ಟಡ ನಿರ್ಮಾಣ ಮಾಡಿದ್ದೀವಿ.
ಅದಕ್ಕೆ ಮತ್ತೊಮ್ಮೆ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಎರಡು ಸಾವಿರದ ಇಪ್ಪ ಇಪ್ಪತ್ತೆರಡನೇ ಇಸ್ವಿಯಲ್ಲಿ ಶಂಕುಸ್ಥಾಪನೆ ಮಾಡಿದ್ವಿ. ಈಗ ಮೂರು ವರ್ಷದಿಂದ ಕೆಲಸ ನಡೀತಾ ಇದೆ. ಈಗ ಹೊಸದಾಗಿ ಹೊಸ ಓಪ ಓಪನ್ ಆಗಿದೆ ಆಫೀಸು. ನಮಗೆಲ್ರಿಗೂ ತುಂಬಾ ಖುಷಿ ಆಗ್ತಿದೆ. ನಲವತ್ತೊಂದು ಜನ ಮೆಂಬರು ಸಹ ತುಂಬ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ನಲವತ್ತೊಂದು ಜನ ಮೆಂಬರು ಸಹಕಾರ ಕೊಟ್ಟಿರೋದಕ್ಕೇನೆ ಪಂಚಾಯಿತಿ ಅನುದಾನದಲ್ಲಿ ಹಾಗೂ ಹದಿನೈದನೇ ಹಣಕಾಸಿನಲ್ಲಿ ಎರಡೂ ಸೇರಿ ಈ ಸುಂದರವಾದ ಕಟ್ಟಡವನ್ನು ನಿರ್ಮಾಣ ಮಾಡಿದ್ದೀವಿ. ಎಲ್ರಿಗೂ ಒಳ್ಳೇದಾಗಲಿ. ಈ ಆಫೀಸ್ ಎಲ್ರಿಗೂ ಉಪಯೋಗಿಸ್ಕೊಳ್ಳಿ. ಹಾಗೆ ಅನುಕೂಲನೂ ಇದೆ. ಮೊದಲು ಅಲ್ಲಿ ಹಳೆ ಆಫೀಸ್ ಇತ್ತು, ಅಲ್ಲಿ ಮಳೆ ಜೋರಾಗಿ ಬಂದಾಗ ಒಳಗಡೆ ಸೇರ್ಕೊತಿತ್ತು, ತುಂಬ ಗಲೀಜಾಗ್ತಿತ್ತು, ಫೈಲ್ಸ್ ಎಲ್ಲ ಒದ್ದೆ ಆಗ್ತಿತ್ತು, ಆ ಥರ ಹಾಗಾಗಿ ಹಂಗಾಗ್ತಿತ್ತು. ಈಗ ಒಳ್ಳೆ ಆಫೀಸ್ ಆಗಿದೆ, ಎಲ್ಲರೂ ಉಪಯೋಗಿಸ್ಕೊಳ್ಳಿ. ನಮ್ಮ ಅಧ್ಯಕ್ಷತೆಯಲ್ಲಿ ಕಟ್ಟಡ ನಿರ್ಮಾಣ ಆಗಿದೆ. ನಮ್ಗೆ ತುಂಬಾ ಖುಷಿ ಇದೆ. ಅದು ಒಂದು ಲೈಫ್ ಲಾಂಗ್ ಹೆಸರಿರುತ್ತೆ, ಖುಷಿ ಇದೆ.
ಪಂಚಾಯತಿ ನೂತನ ಕಟ್ಟಡ ಉದ್ಘಾಟನೆ ಆಗಿದೆ. ಸನ್ಮಾನ್ಯ ಶಾಸಕರಾದಂಥ ಎಂ ಕೃಷ್ಣಪ್ಪನವರು ಹಾಗೂ ಎಮ್ ಎಲ್ ಸಿ ಅವರಾದಂಥ ಗೋಪಿನಾಥ್ ರೆಡ್ಡಿಯವರು ಹಾಗೂ ಆನೇಕಲ್ ಕ್ಷೇತ್ರದ ಶಾಸಕರಾದಂಥ ಬಿ ಶಿವಣ್ಣವರು ಬಂದು ಈ ದಿನ ಈ ಒಂದು ಸುಂದರವಾದ ಹಾರಗದ್ದೆ ಗ್ರಾಮ ಪಂಚಾಯಿತಿ ಕಾರ್ಯಾಲಯನ ಇವತ್ತು ಉದ್ಘಾಟನೆ ಮಾಡಿದ್ದಾರೆ, ಲೋಕಾರ್ಪಣೆ ಮಾಡಿದ್ದಾರೆ. ಈ ಒಂದು ಕಾರ್ಯ ಈ ಒಂದು ಆಫೀಸನ್ನು ಹಾರಗದ್ದೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಇರ್ತಕ್ಕಂಥ ಎಲ್ಲ ಜನಗಳು ಸದುಪಯೋಗ ಪಡ್ಕೊ ಪಡಿಸ್ಕೋಬೇಕು. ಯಾಕಂತಂದರೆ ಮೂರು ವರ್ಷದಿಂದ ಇದನ್ನು ಸುವ ತುಂಬ ಅದ್ಭುತವಾಗಿ ಶ್ರಮಪಟ್ಟು ಕಟ್ಟಿದ್ದಾರೆ. ಹಾಗಾಗಿ ಎಲ್ಲ ಜನಗಳಿಗೂ ಅನುಕೂಲ ಆಗಬೇಕು. ವಿ ಎಗಳಿಗೆ ಮತ್ತು ಹ್ಯಾಂಡಿಕ್ಯಾಪ್ಸ್ಗಳಿಗೆ ತುಂಬ ಅನುಕೂಲ ಆಗ್ತಾ ಇದೆ. ಅವ್ರಿಗೂ ಸಹ ಈಗ ಪ್ರತ್ಯೇಕವಾದಂಥ ನೋಡ್ಬೋದು ನೀವು, ಪ್ರತ್ಯೇಕವಾದಂಥ ಕೊಠಡಿಗಳಿಗೆ ಅಂಗವಿಕಲರಿಗೂ ಸಹ ಮಾಡಿದ್ದೀವಿ, ಹಿರಿಯ ನಾಗರಿಕರಿಗೂ ಸಹ ಮಾಡಿದ್ದೀವಿ. ಮೇಲೆ ಅದ್ಭುತವಾದಂಥ ಒಂದು ಮೀಟಿಂಗ್ ಹಾಲ್ ಇದೆ, ತುಂಬ ಚೆನ್ನಾಗಿದೆ. ಈಗ ಈ ಸಹ ರಸ್ತೆನೂ ಸಹ ನಮ್ಮ ಶಾಸಕರು ಮಾಡಿಸ್ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಮಾಡ್ಕೊ ಮಾಡೋದಕ್ಕೆ ಇಲ್ಲೇ ಆರ್ಡ್ರೇ ಮಾಡಿದ್ದಾರೆ ಆಲ್ರೆಡಿ. ಈಗ ಕರೆದು ಜಿಲ್ಲಾ ಪಂಚಾಯತಿ ಇವ್ರನ್ನ ಕರೆದು ಇಲ್ಲೇ ಆರ್ಡರ್ ಮಾಡಿದ್ದಾರೆ. ಹಂಗಾಗಿ ಎಲ್ಲರೂ ಈ ಒಂದು ಈ ಒಂದು ಕ್ಷೇ ಇದಕ್ಕೆ ಪಕ್ಷಾತೀತವಾಗಿ ಯಾವುದೇ ಪಕ್ಷ ಭೇದ ಇಲ್ಲದೆ ರೀತಿಯಲ್ಲಿ ಸಹಕಾರ ಕೊಟ್ಟು ಮೂರು ವರ್ಷದಿಂದ ಕೆಲಸ ಕಾಮಗಾರಿಗಳು ನಡೆದು ಈ ದಿನ ಒಂದು ಅದ್ಭುತವಾದಂಥ ಭವ್ಯವಾದ ಕಟ್ಟಡ ನಿರ್ಮಾಣ ಆಗಿ ಉದ್ಘಾಟನೆಯೂ ಆಗಿದೆ. ಎಲ್ಲ ನಲವತ್ತೊಂದು ಜನ ಮೆಂಬರ್ಗಳಿಗೂ ಸಹ ತುಂಬ ಹೃದಯ ಧನ್ಯವಾದಗಳು.
ಬೇಗ ಉದ್ಘಾಟನೆ ಆಗ್ಲಿಕ್ಕೆ ಕಾರಣ ನಿಜಕ್ಕೂ ಹೇಳ್ಬೇಕು ಅಂದರೆ ನಮ್ಮ ರಾಜೇಶ್ ಅವರು, ಅವರಿಗೆ ಈ ಒಂದು ಸಂದರ್ಭದಲ್ಲಿ ನನ್ನ ವೈಯಕ್ತಿಕವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಏಕೆಂದರೆ ಪ್ರತಿಯೊಬ್ಬರು ಗ್ರಾನೈಟ್ ಇರ್ಬೋದು, ಏನೇ ಒಂದು ಮೆಟೀರಿಯಲ್ ಇರ್ಬೋದು, ತರಬೇಕಾದ್ರೆ ಮುಂದೆ ಹೋಗಿ ಎಲ್ಲದ್ರಲ್ಲೂ ಮುತ್ ಅಂದರೆ ಮುತುವರ್ಜಿ ವಹಿಸಿ ತಾವು ಮಾಡಿದ್ದಾರೆ. ಅಧ್ಯಕ್ಷರು ರಾಜೇಶ್ ಅವರು ಎಲ್ಲರೂ, ಉಪಾಧ್ಯಕ್ಷರು ಎಲ್ಲರೂ, ಸುಬ್ಬಣ್ಣ ಅವರು, ಕೆಲವೊಂದು ಸದಸ್ಯರು, ನಾವೆಲ್ಲ ಏನಕ್ಕೂ ಇದರಲ್ಲಿ ಬಂದು ಬರ್ತಾಯಿದ್ವಿ, ನೋಡ್ಕೊಂಡು ಹೋಗ್ತಾ ಇದ್ವಿ. ಕೆಲವೊಂದು ಸದಸ್ಯರು ವೈಯಕ್ತಿಕ ಒಂದು ಇದು ನಿಲುವನ್ನು ತಗೊಂಡು ಇಲ್ಲೆಲ್ಲ ಮುತುವರ್ಜಿ ವಹಿಸಿ ಮಾಡಿದ್ದಾರೆ. ಅದಕ್ಕೋಸ್ಕರ ಇಷ್ಟು ಫಾಸ್ಟಾಗಾಯಿತು. ಅವ್ರಿಗೆಲ್ರಿಗೂ ನನ್ನ ವೈಯಕ್ತಿಕವಾಗಿ ಅಭಿನಂದನೆಗಳು.
ಹಾರಗದ್ದೆ ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡದ ಒಂದು ಉದ್ಘಾಟನಾ ಸಮಾರಂಭವನ್ನು ಹಮ್ಮಿಕೊಳ್ಬೇಕು ಅಂಥೇಳಿ ನಾವೆಲ್ಲರೂ ಸೇರಿ ನಲವತ್ತೊಂದು ಜನ ಸದಸ್ಯರು ಎಲ್ಲರೂ ಒಗ್ಗಟ್ಟಾಗಿ ಒಂದು ಕಾರ್ಯಕ್ರಮವನ್ನು ನಡೆಸಬೇಕು ಅಂತ ತೀರ್ಮಾನ ಮಾಡಿ ಈ ದಿವಸ ನಿಗದಿ ಮಾಡಿ ಭಾಳ ಸುಂದರವಾಗಿ ತಾವೆಲ್ಲ ನೋಡಿದ್ದೀರಾ, ಭಾಳ ಕಟ್ಟಡ ಬ ಸುಂದರವಾಗಿ ಒಳ್ಳೆಯ ಒಂದು ಸುಸಜ್ಜಿತವಾದಂಥ ಕಟ್ಟಡ ಬಂದಿದೆ. ಯಾಕಂದರೆ ಕಾರಣ ನಿಮ್ಗೆ ಗೊತ್ತಿರಬೇಕು, ಮುಂದೆ ಎಲ್ಲ ಇದು ಗ್ರೇಟರ್ ಬೆಂಗಳೂರು ಆಗ್ಬೋದು, ನಗರಸಭೆ ಆಗ್ಬೋದು, ಏನೇ ಆಗ್ಬೋದು, ಇಲ್ಲೊಂದು ನಮ್ಗೊಂದು ಕಟ್ಟಡ ಇದ್ದರೆ ನಮಗೆ ಮುಂದಿನ ಎಲ್ಲ ಪಂಚಾಯತಿ ಇರಲಿ, ಇನ್ನೊಂದಿರಲಿ, ಯಾವುದೇ ಇರಲಿ, ನಮಗೆ ಮುಂದಿನ ದಿನಗಳಲ್ಲಿ ಅನುಕೂಲ ಆಗ್ತದೆ ಅನ್ನೋ ದೃಷ್ಟಿಯಿಂದ ಎಲ್ಲ ಸದಸ್ಯರು ಕುತ್ಕೊಂಡು ಅಧ್ಯಕ್ಷರು ಉಪಾಧ್ಯಕ್ಷರಾದಿಯಾಗಿ ಎಲ್ಲರೂ ಒಗ್ಗಟ್ಟಾಗಿ ತೀರ್ಮಾನವನ್ನು ತೆಗೆದುಕೊಂಡು ಈ ಒಂದು ಕಟ್ಟಡವನ್ನು ಕಟ್ಟಿದ್ದೀವಿ. ಎಲ್ಲ ನಲವತ್ತೊಂದು ಜನ ಅಧ್ಯಕ್ಷರು ಉಪಾಧ್ಯಕ್ಷರಾಗಿ ಎಲ್ಲ ಸದಸ್ಯರಿಗೆ ಒಗ್ಗಟ್ಟಾಗಿ ನಿಂತು ಈ ಕೆಲಸವನ್ನು ನೆರವೇರಿಸಿದಕ್ಕೋಸ್ಕರವಾಗಿ ಮೊದಲನೇದಾಗಿ ನಾನು ಅಭಿನಂದನೆ ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ರಾಜಕೀಯ ಬರ್ತದೆ, ರಾಜಕೀಯ ಬಂದಾಗ ಅವ್ರವ್ರ ಪಕ್ಷಗಳು ಅವ್ರವರು ಮಾಡ್ಕೊಳ್ತೀವಿ. ನಮ್ಮಲ್ಲಿ ನಾವು ವೈಯಕ್ತಿಕವಾಗಿ ಯಾರನ್ನೂ ಯಾವ ವಿಷಯದಲ್ಲೂ ಸಹ ಸಹ ದ್ವೇಷ ಮಾಡೋದಾಗಲಿ ಇನ್ನೊಂದಾಗಲಿ ಇಲ್ಲ ನಮ್ಮಲ್ಲಿ, ನಮ್ಮ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ. ಮೊದಲನೇದಾಗಿ. ಎರಡನೇದಾಗಿ ಇನ್ನೊಂದು ಏನಪ್ಪ ಅಂದರೆ ಅಭಿವೃದ್ಧಿ ವಿಷಯದಲ್ಲೂ ಅಷ್ಟೇ, ಅವರ ಎಮ್ ಎಲ್ ಎ ಇದ್ದರು, ಅವರ ಎಂ ಪಿ ಇದ್ದರು, ಅವ್ರು ಏನು ತರಬೇಕು ಅವ್ರು ತರ್ತಾರೆ, ನಮ್ಮ ಎಮ್ ಎಲ್ ಎ ಇದ್ದರು, ನಮ್ಮ ಎಂ ಪಿ ಇದ್ದರು, ನಾವೇನು ತರಬೇಕು ತರ್ತೀವಿ. ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ. ಯಾಕಂದರೆ ರಾಜಕಾರಣ ಮಾಡೋದು ನಾವು ಅಭಿವೃದ್ಧಿ ದೃಷ್ಟಿಯಿಂದ, ಆ ದೃಷ್ಟಿಯಿಂದ ಹೋಗಿ ನಮಗೆ ನಾವೇ ಕಾಲು ಎಳ್ಕೊಂಡು ಕೂತ್ಕೊಂಡ್ರೆ ಅಭಿವೃದ್ಧಿ ಆಗಲ್ಲ. ಆ ಅಭಿವೃದ್ಧಿ ಆ ಒಂದು ದೃಷ್ಟಿಯಿಂದಲೇ ಈ ಒಂದು ಕಟ್ಟಡವನ್ನು ಎಲ್ಲರೂ ಒಗ್ಗಟ್ಟಾಗಿ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಹಿಡಿದು ಈಗ ಎಮ್ ಎಲ್ ಎ ಅವರಿದ್ದರು, ಎಂ ಪಿ ಅವರಿದ್ದರು, ನಮ್ಮ ಶಿವಣ್ಣ ಅವರಿದ್ದರು, ರಾಮೋಜಿ ಗೌಡರಿದ್ದರು, ಎಲ್ಲರೂ ಜೊತೆಯಲ್ಲೇ ಹೋಗಿ ಅವ್ರನ್ನೂ ಇನ್ವಿಟೇಷನ್ ಕೊಟ್ಟು ಕರೆದು ಬಂದರು ಸಂತೋಷವಾಗಿ. ಇಲ್ಲ ನಿಮ್ಮೂರಲ್ಲಿ ಒಂದು ಮಾದರಿಯಾಗಿ ಮಾಡಿದ್ದೀರಾ, ಎಲ್ಲ ಜೊತೆಯಲ್ಲಿ ನಿಂತ್ಕೊಂಡು ಮಾಡಿದ್ದೀರಾ ಅನ್ನೋ ಒಂದು ದೃಷ್ಟಿಯಿಂದ ಸಂತೋಷಪಟ್ಟು ಬಂದರು.
ಇವತ್ತು ನಮ್ಮ ಮಾಜಿ ಸಂಸದರು ಅಲ್ಲಿ ಇವತ್ತು ಬಮೂಲ್ನ ಅಧ್ಯಕ್ಷರಾಗಿರೋದ್ರಿಂದ ಅಲ್ಲಿಗೆ ರಾಮೋಜಿಗೌಡರು ಹೋಗಿದ್ದಾರೆ, ಅವರು ಬರ್ತೀನಿ ಅಂತ ಹೇಳಿದ್ದಾರೆ. ಎಲ್ಲರೂ ಈಗ ಗೋಪಿನಾಥ್ ರೆಡ್ಡಿ ಅವರು ಬಂದಿದ್ದರು, ಎಮ್ ಎಲ್ ಎ ಕೃಷ್ಣಪ್ಪ ಅವ್ರು ಬಂದಿದ್ದರು, ಶಿವಣ್ಣ ಅವರು ಬಂದಿದ್ದರು. ನಾವು ಲೆಕ್ಕದಲ್ಲಿ ರಾಮೋಜಿಗೌಡರು ಬರಬೇಕಾಗಿತ್ತು, ಆಮೇಲೆ ಎಂ ಪಿ ಅವರು ಬರಬೇಕಾಯ್ತು. ಪಾಪ ವಿಡಿಯೋ ಕಾಲಲ್ಲಿ ಕಾಲ್ ಮಾಡಿ ನಿಮಗೆ ಶುಭಾಶಯ ಕೊಡ್ತಾಯಿದ್ದೀನಿ, ನನಗೆ ಕೆಲಸ ಇದೆ ಅಂತ ಮಂಜುನಾಥ್ ಅವ್ರಿಗೆ ಹೇಳಿದ್ರು. ಎಲ್ಲರ ಸಹಕಾರದಿಂದ ಮಾತ್ರ ಏನಾದರೂ ಒಂದು ನಾವು ಸಾಧನೆ ಮಾಡ್ಬೋದು. ಹಾಗೆ ಅಧಿಕಾರಿಗಳು ನಮ್ಮ ಪಿ ಡಿ ಒ ಇರ್ಬೋದು, ಇಲ್ಲಿರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥವ್ರು ಇರ್ಬೋದು, ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಕಾಂಟ್ರಾಕ್ಟರ್ ರಮೇಶ್ ಇರ್ಬೋದು, ವೇಲು ಇರ್ಬೋದು, ಅವರು ಸಹ ಇಂಜಿನಿಯರು ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ಒಂದು ಒಳ್ಳೆಯ ಕಟ್ಟಡ ಆಗಿದೆ. ಆ ಕಟ್ಟಡ ಮುಖ್ಯ ಅಲ್ಲ, ಕೆಲಸ ಮುಖ್ಯ. ಕೆಲಸಗಳು ಮುಂದಿನ ದಿನಗಳಲ್ಲಿ ಸಹ ಇದೇ ರೀತಿ ಒಗ್ಗಟ್ಟಾಗಿ ನಾವು ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಸಹಕರಿಸಿದಂತೆ ಎಲ್ರಿಗೂ ಸಹ ಈ ಸಂದರ್ಭದಲ್ಲಿ ಭಾಗವಹಿಸಿದಂತೆ ಎಲ್ರಿಗೂ ಸಹ ಒಳ್ಳೆಯದನ್ನು ಮಾಡಲಿ ಅಂತ ಭಗವಂತ ಅಂತ ಕೋಳ್ಕೊತ ನಿಮ್ಮೆಲ್ಲರ ಸಹಕಾರಕ್ಕೆ ನಾನು ಧನ್ಯವಾದಗಳನ್ನು ಕೊಡ್ತಾ ಇದ್ದೀನಿ.
ಹಾರಗದ್ದೆ ಗ್ರಾಮ ಪಂಚಾಯಿತಿಗೆ ಒಂದು ಭವ್ಯವಾದ ಕಟ್ಟಡ ನಿರ್ಮಾಣ ಮಾಡಬೇಕು ಅಂತೇಳಿ ನಮ್ಮ ಎಲ್ಲ ಸದಸ್ಯರು ಪಣ ತೊಟ್ಟು ಇವತ್ತು ಈ ಒಂದು ಕಟ್ಟಡನ ನಿರ್ಮಾಣ ಆಗಿದೆ.
ಜೈ ಹಿಂದ್, ಜೈ.
ಇವತ್ತು ನಮ್ಮ ಸರ್ಕಾರಿ ಕಟ್ಟಡ ಅಂತ ಈ ಕಟ್ಟಡನ ಕಟ್ಟಲಿಲ್ಲ, ನಮ್ಮ ಗ್ರಾಮದ ದೇವಾಲಯ ಅಂತೇಳಿ ತಿಳ್ಕೊಂಡು ಈ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿದ್ದು. ಇವತ್ತು ಇದಕ್ಕೆ ನಲವತ್ತೊಂದು ಜನ ಪಕ್ಷಾತೀತವಾಗಿ ಏನು ನಮ್ಮ ಬ ಪಂಚಾಯಿತಿ ಅನುದಾನದಲ್ಲಿ ಮತ್ತು ಈ ಭಾಗದ ಗ್ರಾನೈಟ್ ಅಸೋಸಿಯೇಷನ್ ಅವರು ನಮ್ಗೆ ಫ್ರೀಯಾಗಿ ಗ್ರಾನೈಟನ್ನು ಕೊಡಿಸ್ಕೊಟ್ರು. ಮತ್ತು ನಮ್ಮದು ಹಳೆ ಕಟ್ಟಡ ರೋಡ್ ವೈಡ್ಲಿಂಗಲ್ಲಿ ಹೋದಾಗ ಕೆ ಆರ್ I ಡಿಯಲ್ಲಿದ್ದ ನಮಗೆ ಮೂವತ್ತು ಲಕ್ಷ ರೂಪಾಯಿ ಅನುದಾನವನ್ನು ಎಲ್ಲ ನಮ್ಮ ಚುನಾಯಿತ ಪ್ರತಿನ ಪ್ರತಿನಿಧಿಗಳ ಒಂದು ಒತ್ತಡ ಹಾಕಿ ನಾವು ಮೂವತ್ತು ಲಕ್ಷ ರೂಪಾಯಿನ ಕೆ ಆರ್ ಡಿ ಎಲ್ಲರ ಕಡೆಯಿಂದ ಕಟ್ ತಗೊಂಡು ಅದನ್ನು ಕೂಡ ಈ ಕಟ್ಟಡಕ್ಕೆ ಹಾಕ್ಕೊಂಡ್ವಿ. ಇವತ್ತು ಈ ಭಾಗದಲ್ಲಿ ನಾವು ಅನೇಕ ಹಲವಾರು ವರ್ಷಗಳಿಂದ ಈ ಗ್ರಾಮ ಪಂಚಾಯತಿನಲ್ಲಿ ಸದಸ್ಯರಾಗಿ ಕೆಲಸ ಮಾಡಿದ್ವಿ. ನಮಗೊಂದು ಕೊರಗಿತ್ತು, ನಮ್ಮ ಒಂದು ಅವಧಿಯಲ್ಲಿ ಒಂದು ಕಟ್ಟಡವನ್ನು ಕಟ್ಟಬೇಕು ಅಂತೇಳಿ. ಈ ಒಂದು ಕಟ್ಟಡ ಕಟ್ಟಲಿಕ್ಕೆ ನಮ್ಮ ನಲವತ್ತೊಂದು ಜನ ಸದಸ್ಯರು ಪಕ್ಷಾತೀತವಾಗಿ ಇವತ್ತು ನಮ್ಮೂರಿನ ದೇವಾಲಯ ನಿರ್ಮಾಣ ಮಾಡಬೇಕು ಅನ್ನೋ ಕಾನ್ಸೆಪ್ಟಲ್ಲಿ ಇವತ್ತು ಈ ಒಂದು ಕಟ್ಟಡದ ಭಾಗಿಯಾದರು. ಅವ್ರಿಗೆ ಎಲ್ಲರಿಗೂ ಕೂಡ ನಾನು ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ಈ ಭಾಗದ ಶಾಸಕರಾದಂಥ ಎಂ ಕೃಷ್ಣಪ್ಪನವರು ಬಂದಿದ್ದರು, ಮತ್ತು ಆನೇಕಲ್ ಶಾಸಕರಾದಂಥ ಶಿವಣ್ಣವ್ರು ಬಂದಿದ್ದರು, ಮತ್ತು ಎಮ್ ಎಲ್ ಸಿ ಗೋಪಿನಾಥ್ ರೆಡ್ಡಿಯವರು ಬಂದಿದ್ದರು. ನಮ್ಮ ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಸದಸ್ಯರಾದಂಥ ಮಂಜುನಾಥ್ ಅವರು ಅವರು ತುರ್ತು ಕಾರ್ಯಕ್ರಮದಿಂದ ಬೇರೆ ಕಡೆ ಹೊರಟಿದ್ರು. ಅವರು ಫೋನ್ ಕಾಲಲ್ಲಿ ಎಲ್ಲರಿಗೂ ಕೂಡ ಶುಭಾಶಯವನ್ನು ತಿಳಿಸಿದ್ರು. ಈ ಒಂದು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದೀರಾ. ತಾವು ಮೀಡಿಯಾದವರು ಕೂಡ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಾ. ತಮ್ಮೆಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ಎಲ್ಲರಿಗೂ ಕೂಡ ಈ ಮುಂದೆ ಯಾರು ಆಯ್ಕೆಯಾಗಿ ಬರ್ತಾರೆ ಅವ್ರಿಗೆ ಇನ್ನೂ ಒಳ್ಳೆಯದು ಅಂತ ಬಯಸ್ತೀನಿ.
ನಿರ್ಮಾಣ ಆಗಿರುವ ಆಫೀಸನ್ನು ನಾವು ಇವತ್ತು ಸನ್ಮಾನ್ಯ ಕೃಷ್ಣಪ್ಪನವರು ಮತ್ತು ಬಂದಿದ್ದರು, ಬಂದು ಉದ್ಘಾಟನೆ ನಡ್ಸ್ಕ ನಡೆಸಿದ್ದಾರೆ. ಶಂಕುಸ್ಥಾಪನೆ ಇಪ್ಪತ್ತೆರಡರಲ್ಲಿ ನಡೆದಿತ್ತು. ಈಗ ಇವರು ಶು ಕೃಷ್ಣಪ್ಪನವರು ಬಂದು ಉದ್ಘಾಟನೆ ನಡೆಸಿಕೊಟ್ಟಿದ್ದಾರೆ. ಮತ್ತು ಎಲ್.
ಎಲ್ರಿಗೂ ಧನ್ಯವಾದ. ಮತ್ತು ನಲವತ್ತೊಂದು ಸ ಅಧ್ಯಕ್ಷರು ನಮಗೆ ಬೆಂಬಲವನ್ನು ಕೊಟ್ಟು, ಅಧ್ಯಕ್ಷರು ಉಪಾಧ್ಯಕ್ಷರು ಇಬ್ಬರಿಗೂ ಬೆಂಬಲ ಕೊಟ್ಟು ನಮ್ಮ ನೂತನ ಕಟ್ಟಡವನ್ನು ನಿರ್ಮಾಣ ಮಾಡಲು ಸಹಕಾರ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ.
ಪಂಚಾಯತಿ ವ್ಯಾಪ್ತಿಯಲ್ಲಿ ಹಾರಗದ್ದೆ ಗ್ರಾಮದಲ್ಲಿ ನಾವಿವತ್ತು ನೂತನವಾಗಿ ಭವ್ಯವಾದ ಕಟ್ಟಡವನ್ನು ಕಟ್ಟಿ ಈ ಒಂದು ಉದ್ಘಾಟನೆಯನ್ನು ಮಾಡಿ ಮಾಡಲಿಕ್ಕೆ ನಮ್ಮ ಭಾಗದ ಶಾಸಕರು, ಆನೇಕಲ್ ಕ್ಷೇತ್ರದ ಶಾಸಕರು ಮತ್ತು ಎಮ್ ಎಲ್ ಸಿ ಗೋಪಿನಾಥ್ ರೆಡ್ಡಿಯವರು ಎಲ್ಲ ಬಂದಿದ್ದರು.
ಎಲ್ರಿಗೂ ಧನ್ಯವಾದನ ಹೇಳ್ತೀನಿ.
ನಿಜಕ್ಕೂ ತುಂಬ ಖುಷಿ ಆಗುತ್ತೆ. ಏಕೆಂದರೆ ನಮ್ಮ ಒಂದು ಅವಧಿಯಲ್ಲಿ ಮುಗಿಸ್ಲೇಬೇಕು ಅಂತ ನಾವೆಲ್ಲರೂ ಗ್ರಾಮ ಪಂಚಾಯತಿಯಿಂದ ನಿಜಕ್ಕೂ ಐದು ವರ್ಷದಲ್ಲಿ ಏನೂ ಕಾಮಗಾರಿ ಮಾಡಿಲ್ಲ ನಾವು. ನಮಗೆ ಕಟ್ಟಡ ಮುಖ್ಯ ಆಗಿತ್ತು. ನಮ್ಮ ಅನುದಾನದಲ್ಲಿ ಈ ಕಟ್ಟಡವನ್ನು ನಮ್ಮ ಅವಧಿಯಲ್ಲಿ ಮುಗಿಸ್ಬೇಕು ಅನ್ನೋ ಒಂದು ಇದರಿಂದ ಎಲ್ಲ ನಲವತ್ತು ಒಂದು ಜನನು ಪಕ್ಷಾತೀತವಾಗಿ ನಾವು ಈ ಒಂದು ಕಟ್ಟಡ ಕಟ್ಟಲಿಕ್ಕೆ ಎಲ್ಲರೂ ಶ್ರಮ ವಹಿಸಿ ಈ ಒಂದು ಕಟ್ಟಡವನ್ನು ಇಷ್ಟೊಂದು ಸುಂದರವಾಗಿ ಬರಲಿಕ್ಕೆ ಕಟ್ಟದಂತಹ ಎಲ್ಲ ಇಂಜಿನಿಯರ್ಗಳಿಗೂ, ನಮ್ಮ ಒಂದು ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು, ಸ್ಟಾಫ್ಗಳು ಎಲ್ಲರ ಸಹಕಾರದಿಂದ ಈ ಒಂದು ಕಟ್ಟಡ ನಮ್ಮ ಅವಧಿಯಲ್ಲಿ ಏನಾಗಿದೆ, ಮುಂದಿನ ಪೀಳಿಗೆಗೂ ಇದು ಒಂದು ಮಾದರಿ ಆಗಲಿ ಅಂತ ಈ ಒಂದು ಕಟ್ಟಡವನ್ನು ಕಟ್ಟಲಿಕ್ಕೆ ತಯಾರು ಮಾಡಿದ್ದೀವಿ. ಹಾಗೂ ಇದರ ಒಂದು ಉದ್ಘಾಟನೆಯನ್ನು ಇವತ್ತು ಮಾಡಿದ್ದೀವಿ. ಇದಕ್ಕೆ ಸಹಕರಿಸಿದಂಥ ಎಲ್ರಿಗೂ ನನ್ನ ವೈಯಕ್ತಿಕ ಅಭಿನಂದನೆಗಳನ್ನು ತಿಳಿಸ್ತೀನಿ ನಮ್ಮ ಪಂಚಾಯಿತಿ ವ್ಯಾಪ್ತಿನಲ್ಲಿ. ಮತ್ತು ನಿಮ್ಮ ಒಂದು ಮಾಧ್ಯಮದವರ ಸಹಕಾರ ಇರ್ಬೋದು, ಪೊಲೀಸ್ ಸಿಬ್ಬಂದಿ ಇರ್ಬೋದು, ಎಲ್ಲ ಗ್ರಾಮದ ನಿವಾಸಿಗಳು ಇರ್ಬೋದು, ಎಲ್ಲರೂ ಸಹಕರಿಸಿದ್ದಕ್ಕೆ ಎಲ್ರಿಗೂ ನಮ್ಮ ಒಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪರವಾಗಿ ಎಲ್ರಿಗೂ ಧನ್ಯವಾದಗಳು, ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ.
ಇದರಲ್ಲೇ ಫಸ್ಟ್ ಮೀಟಿಂಗ್ ಮಾಡ್ತಾ ಇದ್ವಿ. ಈಗ ನಮಗೆ ರೋಡ್ ವೈಡನ್ ಆಗಿರೋದ್ರಿಂದ ಹಳೆ ಕಟ್ಟಡ ರೋಡ್ಗೆ ಹೋಗ್ತಾ ಇತ್ತು. ನಾವೆಲ್ಲ ಸದಸ್ಯರು ತೀರ್ಮಾನ ತಗೊಂಡು ಈ ಕಟ್ಟಡ ಸುಸಜ್ಜಿತವಾದ ಕಟ್ಟಡ ನಿರ್ಮಾಣ ಮಾಡ್ಬೇಕಂತ ತೀರ್ಮಾನ ತಗೊಂಡ್ರು. ಒಂದು ಎಲ್ಲ ಎಲ್ಲರ ಸಹಕಾರದಿಂದ ಈ ಈ ಒಂದು ಬಿಲ್ಡಿಂಗು ತುಂಬ ಚೆನ್ನಾಗಿ ಬಂದಿದೆ.
ಪಂಚಾಯಿತಿ ಒಂದು ಸಮಾರಂಭಕ್ಕೆ ಆಗಮನ ಆಗಿದ್ದ ಕೃಷ್ಣಪ್ಪನವರು, ಶಿವಣ್ಣನವರು, ಆಮೇಲೆ ನಮ್ಮ ನಲವತ್ತೊಂದು ಜನ ಗೋಪಿನಾಥ್ ರೆಡ್ಡಿಯವರು, ನಲವತ್ತೊಂದು ಜನ ಮೆಂಬರ್ಗಳೆಲ್ಲ ಸಹಕಾರದಿಂದ ಇವತ್ತು ಒಂದು ಹೊಸ ಕಟ್ಟಡವನ್ನು ನಿರ್ಮಾಣವನ್ನು ಮಾಡಿದ್ದೀವಿ.
ಈ ತಾಲೂಕಿನಲ್ಲೇ ಮಾದರಿ ಕಟ್ಟಡ ಥರ ಇದೆ.
ಹೊಸಡಕ ಹೊಸ ಕಟ್ಟಡ ನಿರ್ಮಾಣಕ್ಕೆ ಈ ಕೆ ಆರ್ ಡಿ ಎಲ್ಲಿಂದ ಬಂದಂಥ ನಮ್ಮದು ಇದು ಈ ಹೋದಂಥ ಜಾಗಕ್ಕೆ ಅದಕ್ಕೊಂದು ಮೂವತ್ತು ಲಕ್ಷ, ಆಮೇಲೆ ಹದಿನೈದು ಹಣಕಾಸು ಮತ್ತು ವರ್ಗ ಒಂದ್ರದ್ದು ಇದೆಲ್ಲ ಒಟ್ಟುಗೂಡಿಸಿ ಒಂದು ಈ ಟೋಟಲ್ ಎಲ್ಲ ನಮ್ಮ ಜ ನಲವತ್ತೊಂದು ಜನ ಮೆಂಬರ್ಗಳು ಒಂದು ಒಗ್ಗಟ್ಟಿನಿಂದ ಈ ಬೃಹತ್ ಕಟ್ಟಡವನ್ನು ಕಟ್ಟಡೋದಕ್ಕೆ ಒಂದು ಅವಕಾಶ. ಮತ್ತು ಮುಂದೆ ಗ್ರೇಟರ್ ಬೆಂಗಳೂರು ಆಗ್ಬೋದು, ಇಲ್ಲ ಮಹಾನಗರ ಪಾಲಿಕೆ ಆಗ್ಬೋದು, ಯಾವುದೇ ಬಂದ್ರೂ ಇದು ಮುಂದೆ ಆಫೀಸು ನಮಗೆ ಒಂದು ಅತ್ಯಂತ ಒಂದು ಉನ್ನತವಾಗಿರುತ್ತದೆ. ಮತ್ತು ಏನೇ ಒಂದು ಇಲ್ಲಿ ಒಂದು ಆಫೀಸ್ ಮಾಡೋದಕ್ಕೂ ಒಂದು ನಾವು ಕೇಳೋದಕ್ಕೂ ಒಂದು ಸಹಕಾರ ಆಗ್ತದೆ ಅಂತ ಈ ಅವಧಿಯಲ್ಲಿ ಕಟ್ಟಂಥ ಈ ನಮ್ಮ ಒಂದು ಇದಕ್ಕೆ ನನಗೆ ತುಂಬ.